ಅಲ್ಲೇ ಸರಿಗೆ ಹ್ಯಾಂಡ್ಲಾಕ್ ಮಾಡಕ್ ಬರಲ್ಲ ನಿನಗ? ಸರಿ ಆಯ್ತು, ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟು ಬಾ ಹೋಗು, ಬೈಕ್ ಕಾಣಲ್ಲ.
ನೋಡ್ರಿ ಮಮತಾ ಆಟೋ ಓಡ್ಸಕತ್ತಾಳ. ಎಲ್ಲಿಗೆ ಮೇಡಮ್, ಎಲ್ಲಿಗೆ? ಸೊ ನೋಡ್ರಿ ನಮ್ಮ ಹುಡ್ರು ರೆಡಿ ಆಗ್ಬಿಟ್ಟು ಎಲ್ಲ ವಿಡಿಯೋ ಮಾಡಕ್ ರೆಡಿ ಆಗ್ಬಿಟ್ಟು. ನೋಡ್ರಿ ಮಮತಾ ತರಕಾರಿ ತನಕತ್ತಾಳ. ಮನ್ಯಾಗ ರೇಷನ್ ಖಾಲಿ ಆಗ್ಬಿಟ್ಟಾವ, ಅದಕ್ಕೆ ಇಲ್ಲಿ ತನಕತ್ತಾಳ. ಸೊ ಇವತ್ತು ಏನಪ್ಪ ವಿಡಿಯೋ ಅಂತಂದರೆ ಮಮತಾಗ prank ಮಾಡ್ಬೇಕು ಅನ್ಕೊಂಡಿದ್ದೀನಿ. ನನ್ನ ಬೈಕ್ ನಾನೇ ಬಚ್ಚಿಟ್ಬಿಟ್ಟು ಕಳ್ದೈತೆ ಅಂತ ಹೇಳ್ಬೇಕಂತ ಮಾಡೀನಿ. ಸೊ ಈ ವಿಡಿಯೋನ ಎಂಡ್ವರೆಗೂ ನೋಡ್ರಿ. ಇದು ಸ್ವಲ್ಪ ಮಮತಾ ಏನು ಎಕ್ಸ್ಪೀರಿಯನ್ಸ್ ಕೊಡ್ತಾಳೆ ಅಂತಂದು ನನಗೆ ಭಾಳ ನಾನು ನೋಡ್ಬೇಕಂಬುದು ಭಾಳ ಐತಿ. ಏನು ನೋಡಮ್ಮ, ಇಲ್ಲಿ ಬೈಕ್ ಇಲ್ಲಿ ಐತಿ. ಸೊ ಇವಾಗ ಈ ಬೈಕ್ ಕಳ್ದೈತೆ ಅಂತಂದು ತೋರಿಸ್ಬೇಕು. ಆದರೆ ಇಲ್ಲಿ ಮಾಡಲ್ಲ, ಅಲ್ಲಿ ನಮ್ಮ ಮಾವನವ್ರ ಮನೆ ಹತ್ರ ಬಂದಿದ್ದು ನಾನು. ಇವಾಗ ಇಲ್ಲಿ ಮಾಡಲ್ಲ, ನಾನು ನಾಳೆ ಬೆಳಗ್ಗೆ ಮಾಡ್ತೀನಿ. ಸೊ ವಿಡಿಯೋ ಇವಾಗ ಮಾಡ್ಕೊಂಡು ಇಟ್ಕೊಂಡ್ಬಿಡ್ತೀನಿ, ಯಾಕಂದರೆ ನಾಳೆ ಬೆಳಗ್ಗೆ ಮಾಡೋಕ್ಕಾಗಲ್ಲ. ಹಂಗಾಗಿ ಸೊ ನಾಳೆ prank ಬೆಳಗ್ಗೆ ನೋಡೋಣ ಹೆಂಗೆ ರಿಯಾಕ್ಷನ್ ಇರುತ್ತಂತ. Let's go guys. So ಈ ಗಾಡಿನ ಅಲ್ಲಿ ನಮ್ಮ ಮನೆ ಆ ಕಡೆ ರೋಡ್ ಹತ್ರ ನಿಲ್ಲಿಸ್ಕೊಡ್ತೀನಿ, ಬರ್ರಿ. ಗಾಡಿಲೇ ಗಾಡಿ
ಇಲ್ಲ.
ನೈಟ್ ಹ್ಯಾಂಡ್ ಲಾಕ್ ಮಾಡಿದ್ ನಾನು.
ಗೊತ್ತಿಲ್ಲಪ್ಪ, ಮಾಡಿದ್ದೇನೆ. ಹ್ಞೂ ಮಾಡಿದ್ದೆ.
ಬರಲ್ಲ. ಯಾರೇನು ತಗೊಂಡು ಹೋದ್ರಿ
ಯಾರು
ಗಾಡಿ?
ಕೀಲಿ ನಂಬಲ್ಲ ಐತಿ, ಯಾರು ತಗೊಂಡ್ ಹೋಗ್ತಾರೆ? ಎಷ್ಟು ದಿನ ಆಗುತ್ತೆ ಈಗ? ಎಲ್ಲಿ ಬಿಟ್ರಿ ಹೇಳ?
ಗೊತ್ತಿಲ್ಲ ಎಲ್ಲೈತಂತ. ರಾತ್ರಿ ಹ್ಯಾಂಡ್ ಲಾಕ್ ಮಾಡಿದ್ದೆ,
ನನಗೆ ಕೇಳ್ತೈತಿ
ಮಾಡಿಲ್ಲ ಅನ್ಸುತ್ತೆ. ಹ್ಯಾಂಡ್ ಲಾಕ್ ಮಾಡ್ಲಾರ್ದಲಾಗ ಯಾರೋ ತಗೊಂಡು.
ಗಾಡಿ ಹೆಂಗ್ ತಗೊಂಡ್ ಹೋಗ್ತಾರ?
ಹ್ಯಾಂಡ್ ಲಾಕ್ ಮಾಡಿದ್ಯಾ? ರಾತ್ರಿ ಹ್ಯಾಂಡ್ ಲಾಕ್ ಮಾಡಿಲ್ಲ ಲೇ.
ನಾ ಗಾಡಿ ಓಡಿಸ್ತೀನಿ, ನೀನು ಗಾಡಿ ಓಡಿಸ್ತೀನಿ.
ರಾತ್ರಿ ಹ್ಯಾಂಡ್ ಲಾಕ್ ಮಾಡಿದ್ದಂಗಿಲ್ಲ.
ಸರಿ, ಇವಾಗ ತಗೊಂಡೋಗೋರಾದ್ರು ಯಾರು? ಅಯ್ಯ, ಕೀಲಿ ನಂಬಲ್ಲೇ ಐತಿಲ್ಲ, ಅದೇಂಗ್ ತಗೊಂಡೋಗ್ತಾರಪ್ಪಿ? ಹೇಳಪ್ಪಿ, ಎಲ್ಲೈತಿ? ನೀ ಚಾವಿ ಸರಿಗೆ ಹಾಕಿದ್ದಿಲ್ಲ?
ಹಾಕಿದ್ದೆ.
ಮತ್ತೆ ಯಾರು ತಗೊಂಡೋಗ್ತಾರ?
ಗೊತ್ತಿಲ್ಲ.
ಮತ್ತೆ ಹೆಂಗಿ ಕೆಲ್ಸಕ್ಕೆ ಹೋಗೋದು?
ಎಲ್ಲಿ ಹೊತ್ತಲೇ?
ಹೇಳ. ಆಂಟಿ ಫೋನ್ ಹಚ್ಲತ್ತದ.
ಬರ್ತಂತ. ಗೈಸ್, ಫುಲ್ ನಂಬಿಟ್ರು ಮಮತಾ. ಫೋನ್ನ ಮಾತಾಡಕತ್ತಾಳ ಆಕೆ. ಆಂಟಿ ಕೆಲ್ಸಕ್ಕೆ ಬರ್ರಿ ಅನ್ನಕತ್ತಾಳ. ಫುಲ್ಲು ತಲೆ ಔಟ್ ಆಗೈತೆ ಆಕಿಗೆ. ಬೈಕ್ ಅಲ್ಲಿ
ಅಲ್ಲೇ ಸರಿಗೆ ಹ್ಯಾಂಡ್ಲಾಕ್ ಮಾಡಕ್ ಬರಲ್ಲ ನಿನಗ?
ಹ್ಯಾಂಡ್ ಲಾಕ್ ಮಾಡಿದ್ದೀರಾ?
ಮತ್ ಮಾಡ್ರಿ ಇಷ್ಟ ದಿನ ಬಿಡ್ಲ, ಅದ್ ಹೆಂಗಾಗತ್ತಪ್ಪಿ ಈಗ? ಒಂದ್ ಬೈಕ್ ಚಲೋ ಇಟ್ಕೊಳಕ್ ಬರಲ್ಲ ನೋಡು. ಏನ್ ಮಾಡ್ತಿ ಹೇಳ ನೀನು? ಈಗ ಹೆಂಗ್ ಮಾಡ್ಬೇಕಾ?
ನಾನು ಹೆಂಗೆ ನನಗೆ ಹೆಂಗೆ ಗೊತ್ತು?
ಸರಿ ಆಯ್ತು, ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟು ಬಾ ಹೋಗ್, ಬೈಕ್ ಕಾಣಲ್ಲ ಇಲ್ಲ. ಹಾ, ಏನ್ ಮಾಡ್ತಿ ಹೇಳಪ್ಪಿ, ಏನ್ ಮಾಡ್ತಿ ಈಗ? ಹೆಂಗ್ ಹೋಗ್ಬೇಕು ಈಗ ಕೆಲ್ಸಕ್ಕೆ? ಆ ಕಡಿ ಒಂದ್ ಬೈಕ್ ಚಂದ ಇಟ್ಕೊಳಕ್ ಬರಲ್ಲ, ಏನು ಬರಲ್ಲ. ಇಲ್ಲಿ ರೋಡಿಗೆ ನಿಂದಿರ್ಬೇಕಲ್ಲ ನಾವು.
ಲೇ, ರಾತ್ರಿ ಹ್ಯಾಂಡ್ ಲಾಕ್ ಮಾಡಿದ್ದೆ, ಅದು ಕಾಣಿಸೋತಂದು ನಾನೇನು.
ಹೋ, ಕಂಪ್ಲೇಂಟ್ ಕೊಟ್ಟು.
ಗಾಯ್ಸ್, ಆಧಾರಿಗೆ ಹೊಂಟಲ್ಲ, ಎಲ್ಲಿಗೆ ನೋಡ್ಬಿಡ್ತಾಳ, ನೋಡ್ತಾಳ ಪಕ್ಕ ನೋಡ್ತಾಳ, ಪಕ್ಕ ನೋಡ್ತಾಳ. ಹೆಂಗಿತ್ತು prank?
ನಾಟಕ ಮಾಡ್ತೇನೆ ಗಾಡಿ ಅಲ್ಲಿಂದ ಸ್ಟೇಷನ್. ನಿನ್ನ ಮುಂಜಾನೆ ಮುಂಜಾನೆ ಏನ ನಿಂದು?
ಪಕ್ಕ ಬೊಗ್ಲಕ್ಕಂದಿದ್ದಿಲ್ಲ ಗಾಡಿ.
ಹ್ಮ್
ಸೊ ಗಾಡಿ ಫೈನಲಿ ನೋಡಿಬಿಟ್ಲ. ಆ ಕಡೆ ಈ ಕಡೆ ನಾನು ಇಲ್ಲೇ ತಬ್ಬಿದ್ನೆಲ್ಲ, ಗೊತ್ತಾಗ್ಬಿಟ್ಟದ ನೋಡ್ರಿ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to Khiladi Jodi YouTube channel.
Kill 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 Kiladi.
So ಇವತ್ತು ಎಲ್ಲಿಗೆ ಹೊಂಟೀವಪ್ಪ ಅಂತಂದ್ರೆ, ಇವತ್ತು ನಮ್ಮದು ಜೋಡಿ ಹಾಕಿ ಅನ್ನೋದು ಒಂದು ಶಾರ್ಟ್ ಮೂವಿ ಮಾಡಕತ್ತೀವಿ ಅಂತ ಹೇಳಿದ್ವಲ್ಲ, ಸೊ ಅದ್ರದ್ದು ಇವತ್ತು ಒಂದು ಕ್ಲೈಮ್ಯಾಕ್ಸ್ ಐತಿ, ಕ್ಲೈಮ್ಯಾಕ್ಸ್ ಮುಗ್ಸ್ಕೊಂಬರಕ್ಕೆ ಹೊಂಟೀವಿ. ಸೊ ನೋಡ್ರಿ, ಮಮತಾ ಎಲ್ಲ ರೆಡಿ ಆಗ್ಯಾಳ, ನಾನು ರೆಡಿ ಆಗೀನಿ. ಇವಾಗ ಹೋಗ್ಬೇಕು, ಹೋಗ್ಬಿಟ್ಟು ಹುಡುಗರು ಬರಕತ್ತಾರ, ಅವ್ರನ್ನೆಲ್ಲ ಕರ್ಕೊಂಡು ವೀಡಿಯೋ ಮಾಡ್ಬೇಕು. ಸೊ ಬರ್ರಿ, ಏನೇನಾಗುತ್ತೆ ಏನೇನಿಲ್ಲ ಅಂತ ನಿಮಗೆಲ್ಲ ತೋರಿಸ್ತೀನಿ. Let's go. ನೋಡ್ರಿ, ಮಮತಾ ಆಟೋ ಓಡ್ಸಕತ್ತಾಳ. ಎಲ್ಲಿಗೆ ಮೇಡಮ್, ಎಲ್ಲಿಗೆ?
ರೌಂಡ್ ಹಾಕ್ಲಿಕ್ಕೆ ಬೆಂಗಳೂರು.
ಆಟ ಕಲ್ಸಕ್ ಹೊಂಟಿದ್ಯಾ?
ಬಾ, ಹೇಳ್ಕೊಡ್.
ಆಟ ಓಡಿಸ್ತಾಳಂತ ನೋಡ್ರಿ ಮಮತಾ. ಓಡ್ಸ ಓಡ್ಸಲ್ಲ,
ಇಲ್ಲ,
ಕೇಳಿದ್ರೆ ಓಡಿಸ್ತಿದ್ದೆ.
ಬೆಂಗಳೂರೆಲ್ಲ ರೌಂಡ್ ಹಾಕ್.
ಒಂದ್
ನಾವು ಶಾರ್ಟ್ ಮೂವಿ ಸಲಕ ಅಲ್ಲಿ ಇದಕ್ ಬಂದೀವಿ, ಸಿಂಗಾಪುರಿಗೆ ಬಂದೀವಿ. ಕೃಷ್ಣ ಅಲ್ಲಿ ಮಾತಾಡಕತ್ತಾನ. ನೋಡ್ರಿ, ಇದು ಆಟೋ ಹೆಂಗೈತಿ. ನಾವು ಇಂಥ ಆಟೋ ತಗೋಬೇಕಂತ ಮಾಡಿದ್ವಿ, ಹ್ಮ್, ಗೊತ್ತಿಲ್ಲ ಏನಾಗುತ್ತಂತ, ನೋಡೋಣ.
ಏ ಬಾರಲೇ, ಸಿನಿಮಾ ಶೂಟ್ ಐತಿ ಇಲ್ಲಿ, ಆಟೋ ಓಡ್ಸೋರು ಯಾರಿಲ್ಲ.
ನೋಡ್ರಿ, ಸಿನಿಮಾ ಡೈರೆಕ್ಟರ್.
ಪಾಪನ ಎತ್ಕೊಂಬ. ಸೊ ನೋಡ್ರಿ, ನಮ್ಮ ಹುಡ್ರು ರೆಡಿ ಆಗ್ಬಿಟ್ಟವ, ಎಲ್ಲ ವಿಡಿಯೋ ಮಾಡಕ್ ರೆಡಿ ಆಗ್ಬಿಟ್ಟವ. ಸೊ ಬಂದ್ ಸೊ ಗಾಯ್ಸ್, ಫೈನಲಿ ನಮ್ದು ಕ್ಲೈಮ್ಯಾಕ್ಸ್ ಸೀನ್ ಮುಗೀತು. ಆ, ಇವಾಗ ಹೊಂಟಿವಿ ಮನೆಗೆ. ಸೊ ಇದಕ್ಕೆ ನಮ್ಮ ಭಾಳ ನಮ್ಮ ದೋಸ್ತ ಭಾಳ ಸಪೋರ್ಟ್ ಮಾಡ್ಯಾನ ನಮ್ಮ ಕುಚಿಗೆ. ಇವಾಗ ಮನೆಗೆ ಹೊಂಟಿವಿ, ಬರ್ರಿ ಮನೆಗೆ ಹೋಗಿ ಸಿಗಂಬ್ರಿ. Let's go. ಆಟೋದಾಗ ಬಂದ ಹುಡ್ರು ಎಷ್ಟಾಯ್ತು? ಸರಿ ಮಗ, ಬಾಯ್. ಬರ್ರಿ ಹೋಗ್ಬ.
ಹಾಸ್ಪಿಟ್ಲಿಗೆ ಒಂದು ವಿಡಿಯೋ.
ನೋಡ್ರಿ, ಮಮತಾ ತರಕಾರಿ ತಗೊಳಕತ್ತಾಳ. ಮನ್ಯಾಗ ರೇಷನ್ ಖಾಲಿ ಆಗ್ಬಿಟ್ಟಾವ, ಅದಕ್ಕೆ ಇಲ್ಲಿ ತನಕತ್ತಾಳ. ಹಂಗೆ ಹೋಗೋ ದಾರ್ಯಾಗ ಇಲ್ಲಿ ಸಂತೆ ನಡ್ಯಾಕತ್ತಿತ್ತು, ಹಂಗೆ ತಗೊಂಡ್ ಹೋಗಂತ ಬಂದ್ವಿ. ಇಷ್ಟಕ್ಕೊಂದು ಕ್ಯಾರೆಟ್ ಹಾಕಿ ತಗೊಳಕತ್ತಾಳ ಅಂದ್ರೆ ಆಕಿ ಹಲ್ವಾ ಮಾಡ್ತಾಳಂತ, ಅದಕ್ಕೆ ತಗೊಳಕತ್ತಾಳ ನೋಡ್ರಿ.